ನಾಳೆ ಬರುವ ಇಪ್ಪತ್ತೆರಡನೇ ತಾರೀಕು ಜನವರಿ ಒಂದು ಬೃಹತ್ ರೈತರ ಪರವಾಗಿ ಇವತ್ತು ತೊಗರೆ ನೆಟೆ ರೋಗಕ್ಕಾಗಿ ಒಳಗಾಗಿ ಅನೇಕ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಬೆಳವಣಿಗೆ ಮಾಡಿದ್ರೂ ಕೂಡ ಇವತ್ತು ಸರಿಯಾದ ರೀತಿಯಿಂದ ಅವ್ರ ಕ್ರಾಪ್ ಬರದೆ ಹೋಗೋದಕ್ಕಾಗಿ ಇವತ್ತು ರೈತರು ಕಂಗಾಲಾಗೋಗಿದ್ದಾರೆ. ಅದಕ್ಕಾಗಿಯೇ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ನಾಳೆ ಕಲಬುರಗಿ ಜಿಲ್ಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಮಾಮಶೆಟ್ಟಿ ಅವರ ನೇತೃತ್ವದಲ್ಲಿ ಒಂದು ರೈತರ ಒಂದು ತಂಡ ಇದ್ರ ಬಗ್ಗೆ ಭಾಳ ಕಠಿಣವಾದಂಥ ಕ್ರಮ ತಗೋತಾ ಇದ್ದಾರೆ. ಆ ಹೋರಾಟದಲ್ಲಿ ಕೂಡ ನಾವು ಕೂಡ ಜನತಾದಳ ಪಕ್ಷನೂ ಕೂಡ ಕೈ ಜೋಡಿಸ್ತಾ ಇದ್ದೀವಿ. ರೈತರಿಗೆ ಯಾವತ್ತೂ ಕೂಡ ಜನತಾದಳ ಪಕ್ಷ ಎಲ್ಲೇ ಅನ್ಯಾಯ ಆದರೂ ಕೂಡ ಜನತಾದಳ ಪಕ್ಷ ಯಾವತ್ತೂ ಕೂಡ ರೈತರ ಪರವಾಗಿ ಇದ್ದಿದ್ದು ಜನರಿಗೆ ಗೊತ್ತಿರೋ ವಿಚಾರ. ಆದ್ದರಿಂದ ನಾವು ಕೂಡ ಮಾಮಶೆಟ್ಟಿಯವರ ಒಂದು ಟೀಮಿಗೆ ಮತ್ತು ಇವತ್ತು ರೈತರ ಒಂದು ತಂಡಕ್ಕೆ ಕಲಬುರಗಿ ಜಿಲ್ಲೆಯಾದಂಥ ಒಂದು ದೊಡ್ಡ ಮಟ್ಟದ ಬಂದ್ ಕರೆಯಲಾಗುತ್ತಾ ಇದೆ ನಾಳಿನ ದಿನ. ದಯಮಾಡಿ ಎಲ್ಲ ರೈತರು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ರೈತರಿಗೆ ರಕ್ಷಣೆ ಕೊಡುವಂಥ ಕೆಲಸ ನಾವು ನೀವು ಮಾಡೋಣ ಅಂತ ನಾನು ಕೋರಿಕೆ ಮಾಡ್ತಾ ಇದ್ದೀನಿ. ನಮಸ್ಕಾರ.